ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಆ್ಯಕ್ಚುಲಿ ಫೆಬ್ರವರಿ ಫಸ್ಟ್ ಹೇಳ್ಬೇಕು ಸುಮಾರು ಜನ ಫ್ರೆಂಡ್ಸ್ಗೆ ನಾನು ವಾಟ್ಸಪಲ್ಲೇ ಮೆಸೇಜ್ ಮಾಡಿದೆ ಬಟ್ ಇವಾಗ ನಿಮ್ಮನ್ನೆಲ್ಲರೂ ನಾನು ಇತ್ತೀಚೆಗೆ ಒಂದು ಸಿಕ್ಸ್ ಮಂತ್ಸ್ ಆಯಿತು ಪ್ರೆಸ್ ಮೀಟ್ ಮಾಡಿ ಇವಾಗ ನೀವೆಲ್ಲ ಸಿಕ್ಕಿದ್ದೀರಾ ಸೊ ಹ್ಯಾಪಿ ನ್ಯೂ ಇಯರ್ ಮತ್ತು ಈ ಕಾರ್ಯಕ್ರಮಕ್ಕೆ ಬರೋದಕ್ಕಿಂತ ಮುಂಚೆ ನನಗೆ ಭಾಳಷ್ಟು ಸಲ ನನ್ನ ಕರೆದಿದ್ದರು ನಾನು ಎಲ್ಲ ಆಕಸ್ಮಿಕ ನನಗೆ ಆ್ಯಕ್ಚುಲಾಗಿ ನಾನು ಪ್ರೊಡ್ಯೂಸ್ ಮಾಡಿದ್ದದು ಕಾಮಿಡಿ ಕಿಲಾಡಿಗಳು ಅದಕ್ಕೆ ಬೇರೆಯವ್ರು ಯಾರೋ ಇದ್ದರು ಅವ್ರಿಗೆ ಒಂದು ಅಗ್ರಿಮೆಂಟ್ ಎಲ್ಲ ಆಗಿತ್ತು ಅವರು ಸಡನ್ನಾಗಿ ಬಂದು ಸರ್ ನೀವು ಈ ಅಮೌಂಟ್ ಯಾರಿಗೂ ಗೊತ್ತಾಗಬಾರ್ದು ನೀವೊಂದು ಸ್ವಲ್ಪ ಬಿಲ್ಡಪ್ ಅಮೌಂಟ್ ಅಗ್ರಿಮೆಂಟ್ ಹಾಕ್ಕೊಡಿ ಅಂದರೂ ಏ ನಾನು ಆಮೇಲೆ ನನಗೆ ಹೇಳ್ತೀರಾ ನೀವು ಆಮೇಲೆ ಕೊಡೋಕ್ಕಾಗಲ್ಲ ನಾನು ಅಂದಾಗ ಇಲ್ಲ ಸರ್ ಸುಮ್ಮನೆ ತೋರ್ಸೋಕ್ಕೆ ಸರ್ ಅವರು ಅದನ್ನು ನಾನು ಸ್ವಲ್ಪ ಮುಕ್ತದಿಂದ ಮಾಡಿಕೊಟ್ಟೆ ಅದು ಅವ್ರಿಗೆ ಜಡ್ಜಿಗೆ ತುಂಬ ಹೆಲ್ಪ್ ಆಯಿತು ಹಂಗಾಗಿ ಅವ್ರ ಚಾನೆಲ್ ಬಿಟ್ಟು ಅದು ಆಮೇಲೆ ನನಗೆ ಜಡ್ಜ್ ಯಾರನ್ನ ಹಾಕ್ಬೇಕು ಅಂತ ಹೇಳಂದಾಗ ಎಲ್ಲ ತಿರುಗಿಬಿಟ್ಟು ಇನ್ಯಾರು ಇವಾಗ ನಾಳೆಯಿಂದ ಶೂಟಿಂಗ್ ಇದೆ ನೀವೇ ಜಡ್ಜಿ ಅವರು ನನಗೆ ಬೇಸಿಕ್ಕಾಗೆ ಎಕ್ಸ್ಪಿರಿಮೆಂಟ್ ಮಾಡೋಕ್ಕೆ ತುಂಬ ಇಷ್ಟ ಯಾಕೆಂದರೆ ನಾನು ವಿಜಯ ಕರ್ನಾಟಕ ಅಲ್ಲಿ ಕಿಂಡಲ್ ಕಾರ್ನರ್ನ ಸತತವಾಗಿ ಹತ್ತು ವರ್ಷ ಬರೆದೆ ಅದು ಇಟ್ ವಾಸ್ ಅ ಲಾಂಗಸ್ಟ್ ಸರ್ವಿಂಗ್ ಆರ್ಟಿಕಲ್ ಅದು ರೇಡಿಯೋ ಸಿಟಿಯಲ್ಲಿ ಸುಮ್ಮನೆ ಕರ್ಕೊಂಡು ಅಲ್ಲಿ ಒನ್ ಇಯರು ಸೆಲೆಬ್ರಿಟಿ ಜಾಕಿಯಾಗಿ ವರ್ಕ್ ಮಾಡಿದೆ ಸೊ ಈ ಥರ ಎಕ್ಸ್ಪಿರಿಮೆಂಟ್ ಮಾಡಬೇಕಾದ್ರೆ ಇದು ಒಂದು ಎಕ್ಸ್ಪಿರಿಮೆಂಟ್ ಮಾಡೋಣ ಅಂತ ಮಾಡಿದೆ ಸ್ವಲ್ಪ ಕಾಸ್ಟ್ಲಿ ಎಕ್ಸ್ಪಿರಿಮೆಂಟ್ ಆಯಿತು ಅದಾದಮೇಲೆ ನನಗೆ ಬೇಡ ಅಂತ ಬಿಟ್ಟಿದ್ದೆ ಇಲ್ಲಿ ನಮ್ಮ ಪಿಕ್ಚರ್ ಪ್ರಮೋಷನ್ಸ್ ಟೈಮಲ್ಲಿ ಬಂದಾಗ ಅನುಬಂಧ ಅವಾರ್ಡ್ಸಿ ಬಂದಿದೆ ಆವಾಗ ನಮ್ಮ ಶಿವ ಅವರೇ ಪ್ರೊಡ್ಯೂಸರ್ ಅಂತ ನನಗೆ ಗೊತ್ತಿರಲಿಲ್ಲ ಅವರು ಎಷ್ಟು ಬ್ರಿಲಿಯೆಂಟ್ ಅಂದರೆ ಅದು ಹೇಳಂಗೆ ಇಲ್ಲ ಅವ್ರು ಮಂಗಳೂರು ಅವರು ಅಂತ ಅಂದಕ್ಕೆ ಬ್ರಿಲಿಯೆಂಟ್ ಅಂದರೆ ಅಫೆಂಡ್ ಆಗಿಬಿಡ್ತಾರೆ ಬಟ್ ಅವ್ರು ಕೇಳಿದೆ ಹೋಗ್ಬೇಕಾರೆ ಸರ್ ನಾನು ಯಾವತ್ತೂ ಬಂದಿಲ್ಲ ಈ ಥರ ಫಂಕ್ಷನ್ಸ್ಗೆ ನನಗೆ ಯಾವ ಪ್ರೋಗ್ರಾಮ್ ನೋಡ್ತೀರ ಅಂತೇಳಿ ಅಂದಾಗ ಗಿಚ್ಚಿ ಗಿಲಿಗಿಲಿ ಅಂತ ನೋಡಿ ನೋಡ್ತೀನಿ ತುಂಬ ಎಂಜಾಯ್ ಮಾಡ್ತೀನಿ ನಾನು ಸೇಮ್ ಅದನ್ನೇ ಸ್ಟೇಜ್ ಮೇಲೆ ಹೇಳಿದೆ ಅದು ನೋಡಿದ್ರೆ ನಾನೇ ಗಿಚ್ಚಿ ಗಿಲಿಗಿಲಿಗೆ ಬರೋ ಈಗ ಬಟ್ ತುಂಬ ಇಷ್ಟಪಟ್ಟು ನಾನು ಸುಮಾರು ಪ್ರೋಗ್ರಾಮ್ಸನ್ನ ಅವ್ರು ಹೇಳಿದ್ಮೇಲೆ ನನಗೆ ಕೇಳಿದ್ಮೇಲೆ ನಾನು ನೋಡೋಕೆ ಸ್ಟಾರ್ಟ್ ಮಾಡಿದೆ ನಿಜವಾಗ್ಲೂ ಇದೊಂದು ಅದ್ಭುತವಾದ ಪ್ಲ್ಯಾಟ್ಫಾರ್ಮ್ಸು ಹೊಸ ಕಲಾವಿದರಿಗೆ ಯಾಕಂದರೆ ಮುಂಚೆ ಎಲ್ಲ ನಾವು ಆ್ಯಕ್ಟ್ ಮಾಡಿ ನಾವು ತೋರಿಸಿ ಒಂದು ಪಿಚ್ಚರ್ ಹಿಟ್ಟಾದ ಮೇಲೆ ಅವ್ರಿಗೊಂದು ಅವಕಾಶ ಸಿಗೋದು ನನಗೆ ಫಸ್ಟ್ ಮೂವಿ ಆ ಥರ ಸಿಕ್ಕಿದ್ದು ನಾನು ಹೀರೋ ಆಗಿ ಮಾಡಿ ತಿರ್ಗಾ ಪಿಕ್ಚರ್ ಇಲ್ದಂಗೆ ಆಗಿ ತಿರ್ಗಿ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಫೀಸ್ ಮಾಡಬೇಕಾದ್ರೆ ಟಿ ಸಿ ವೆಂಕಟೇಶನ್ ಅವರು ದಾರಿಯಲ್ಲಿ ಸಿಕ್ಬಿಟ್ಟು ಮಾ ಗಾಂಧಿನಗರದಲ್ಲಿ ಪಿಚ್ಚರ್ ಡಿಸೈನ್ ಮಾಡ್ತೀಯಪ್ಪ ಅಂದರು ಹ್ಞೂ ಸರ್ ಮಾಡ್ತೀನಿ ಯಾವ್ದಾರು ಇದ್ರೂ ಹೇಳಿ ಅಂದೆ ಆವಾಗ ಕುರಿಗಳು ಸರ್ ಕುರಿಗಳು ಅಂತ ಒಂದು ಪಿಚ್ಚರ್ ಇದೆ ಅದನ್ನು ಮಾಡು ಅಂತಂದರು ಅಲ್ಲಿವರೆಗೂ ನಮಗೇನು ಪಾತ್ರ ಅಂತಲೇ ಹೇಳಿರಲಿಲ್ಲ ಸೊ ಸ್ಟ್ರೈಟವೇ ಲೊಕೇಶನ್ಗೆ ಕರ್ಕೊಂಡೋದ್ರು ಏನು ಪೇಮೆಂಟ್ ಕೊಡಬೇಕು ಅಂದರು ಒಂದು ಫಿಫ್ಟೀನ್ ಕೊಡಿ ಸರ್ ಅಂದರೆ ಏನು ಒನ್ ಫಿಫ್ಟೀನ ಅಂದರು ಆವಾಗ ಅಂದರೆ ಒನ್ ಫಿಫ್ಟೀನ್ ಅಂದರೆ ಈರೋಸು ಕೊಡೋರು ಒಂದು ಲಕ್ಷದ ಹದಿನೈದು ಸಾವಿರ ಇಲ್ಲ ಸರ್ ಒಂದು ಫಿಫ್ಟೀನ್ ತೌಸಂಡ್ ಕೊಡಿ ಸರ್ ಹೇಳಿದ್ದೆ ಸೊ ಅವರು ಎಷ್ಟೋ ಕೊಡ್ತಾರೆ ಬನ್ನಿ ಅಂತ ಕರ್ಕೊಂಡು ಹೋದರು ಕರ್ಕೊಂಡು ಹೋದ್ಮೇಲೆ ಫಸ್ಟ್ ಡೇ ನೋಡಿದಾಗ ಅಲ್ಲಿ ಇರೋ ಬರೋ ಟಾಪ್ ಆ್ಯಕ್ಟರ್ಸ್ ರಮೇಶ್ ಸರ್ ನಾರಾಯಣ್ ಸರ್ ಮೋಹನ್ ಸಾರು ಶ್ರೀನಿವಾಸ ಮೂರ್ತಿ ಸರ್ ದೊಡ್ಡಣ್ಣ ಎಲ್ಲರೂ ಇದ್ರು ಅಲ್ಲಿ ಅವರು ನೋಡಿ ನನಗೆ ತುಂಬ ಭಯ ಆಗೋಯ್ತು ಏನಪ್ಪ ಕಾಮಿಡಿ ಇದು ಏನು ಹೆಂಗೆ ಮಾಡೋದು ಇವ್ರು ಇಷ್ಟೊಂದು ಜನ ಇದ್ದಾರೆ ಅಂತ ಸಡನ್ನಾಗಿ ನನಗೆ ಒಂದು ಡೈಲಾಗೂ ಕೊಟ್ಬಿಟ್ರು ರಾಜೇಂದ್ರ ಸಿಂಗ್ ಬಾಬು ಸಾರು ಅವರು ಪದೇ ಪದೇ ನನಗೆ ಕೇಳೋಂಗೆ ಹೇಳೋರು ಏಯ್ ಮಾಡ್ತಾನೇನು ರೀ ಯಾವಾಗಲೂ ಸೈಲೆಂಟಾಗಿ ನಿಂತಿರ್ತಾನೆ ಅಂತ ಸರಿ ಆ ಡೈಲಾಗ್ ಕೊಟ್ಟಾಗ ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಬಿಚ್ಚಿ ಇಚ್ಚಿ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಡೈಲಾಗ್ ಬರ್ತಾನೆ ಇಲ್ಲ ಬಾಯಿಗೆ ಒನ್ ಟೇಕ್ ಆಯಿತು ಎರಡು ಟೇಕಾಯಿತು ಅದು ರೀಲ್ ಬೇರೆ ನೆಗೆಟಿವ್ ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದು ಒಂದು ತುಂಬ ದೊಡ್ಡ ಪ್ರಾಬ್ಲಮ್ ಏನಂತಂದ್ರೆ ಅಲ್ಲಿ ಯಾರೋ ಸರ್ ಅವ್ನು ಸರಿಗೆ ಮಾಡ್ತಿಲ್ಲ ಅಂದರೆ ಹೊಡೆದೇ ಬಿಡ್ತಾರೆ ಅವರು ಆ ಥರ ಟೆನ್ಷನ್ ಆಗೋವಂಥ ಅವರು ಅವ್ರಿಗೆ ಇನ್ನೂ ತುಂಬ ಕೋಪ ಬಂದು ಸಿಕ್ಕಾಬಿಟ್ಟೆ ಒಂದು ಐದು ಆರು ಟೇಕಾದ ಮೇಲೆ ಬ್ರೇಕ್ ಮಾಡಿಬಿಟ್ಟು ಅವ್ನು ಹುಡುಗನ ಕಳಿಸ್ರಿ ಮನೆಗೆ ಅವನು ಯಾವನ್ರಿ ಕರ್ಕೊಂಬಂದಿದಿರ ಅಂದರು ಈ ದೊಡ್ಡಣ್ಣವ್ರ ಜೊತೆ ನಾನು ಯಾವಾಗಲೂ ಕಳ್ಳ ಮಳ ಈ ಥರ ನಮ್ಮ ಅಣ್ಣನ ಜೊತೆ ರಾಣಿ ಮಹಾರಾಣಿ ಈ ಥರ ಪಿಚ್ಚರಲ್ಲೆಲ್ಲ ನಾನು ಸುಮ್ಮನೆ ಹೋಗ್ತಾ ಅಂತ ಅವ್ರ ಜೊತೆ ಹೋದಾಗ ಆ ದೊಡ್ಡಣ್ಣ ಒಂದು ನಿಮಿಷ ಬಾಪ ಇಲ್ಲಿ ಅಂತಂದರು ಸೈಡ್ಗೆ ಕರ್ಕೊಂಡೋಗಿ ಸಿಕ್ಕಾಬಟ್ಟೆ ವೈಲೆಂಟಾಗಿ ಬಿಹೇವ್ ಮಾಡಿಬಿಟ್ಟು ನಿಮ್ಮ ಅಣ್ಣ ಅಷ್ಟು ದೊಡ್ಡ ಹೆಸರಿದೆ ನನ್ನ ಮನೆ ಒಂದು ಚಿಕ್ಕ ಕಾಮಿಡಿ ಡೈಲಾಗ್ ಹೇಳಕ್ಕೆ ಬರಲ್ಲ ನೀವೆಲ್ಲ ಏನಕ್ಕೆ ಬರ್ತೀರಾ ಅಂತೆಲ್ಲ ಬೈದರು ಸಿಕ್ಕಾಬಟ್ಟೆ ನನಗೆ ಕೋಪ ಬಂದು ಏನೇನು ಅಂದ್ಬಿಟ್ಟು ಒಂದೇ ಸ್ಟ್ರೆಚ್ಚಲ್ಲಿ ಹೇಳ್ಬಿಡೋಣ ಅಂದ್ಬಿಟ್ಟು ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಬಿಚ್ಚಿ ಚಿ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಹೇಳ್ಬಿಟ್ಟೆ ಹಾಂ ಇಷ್ಟೇನಪ್ಪ ಹೇಳೋದು ಅಂದರು ಇಷ್ಟು ಹೇಳೋದಕ್ಕೆ ಇಷ್ಟೊಂದು ನಾನು ಕಷ್ಟಪಟ್ಟು ನಂದೆ ಅದು ನನಗೆ ಗೊತ್ತಿಲ್ಲ ಅದು ಅವತ್ತಿಂದ ಕಾಮಿಡಿ ಅಂತ ಅಂದರೆ ನನಗಿನ್ನೂ ಅದ್ರ ಡೆಫಿನೇಷನ್ ಗೊತ್ತಿಲ್ಲ ಮಾಡಿದ್ ನಗ್ತಾ ಇದ್ದಾರೆ ಸೊ ಅದನ್ನು ಹಂಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ಇದರಲ್ಲಿ ಗಿಚ್ಚಿ ಗಿಲಿಗಿಲಿಯಲ್ಲಿ ಗಿಚ್ಚಿ ಗಿಲಿಗಿಲಿ ಸೀಸನ್ ಅಲ್ಲಿ ಹೆಸರಾಂತ ಸಂಗೀತ ಅಂತ ಹೇಳಬೇಕು ನಾನು ಇಷ್ಟಪಡುವಂಥ ಸಂಗೀತ ನಿರ್ದೇಶಕರು ಅವರು ಅವ್ರು ಇವಾಗ ಅವರು ಅಷ್ಟೇ ಆಕಸ್ಮಿಕವಾಗಿ ಒಂದು ಕಾಮಿಡಿಯಾಗಿ ಕಾಮಿಡಿ ಆರ್ಟಿಸ್ಟ್ ಆಗಿದ್ದಾರೆ ಮತ್ತು ಶ್ರುತಿ ಮೇಡಮ್ ಇವ್ರ ಜೊತೆ ಸೇರಿ ನಾನು ಒಂದು ಈ ರಿಯಾಲಿಟಿ ಶೋಗೆ ಬರೋದಕ್ಕೆ ನನಗೂ ಖುಷಿ ಆಯಿತು ಇದರಲ್ಲಿ ನನ್ನ ಸ್ವಾರ್ಥವೂ ಇದೆ ಯಾಕಂದರೆ ನನಗೆ ಒಂದು ಐದಾರು ಪಿಕ್ಚರ್ ಇದೆ ಅದರ ವಿಸಿಬಿಲಿಟಿ ಬರಬೇಕು ಪ್ರಚಾರ ಪಿಚ್ಚರ್ಗೆ ಆಗಬೇಕು ಅಂದರೆ ಇಲ್ಲೇ ಕೂತ್ಕೊಂಡು ನನ್ನ ಪಿಕ್ಚರ್ ಬಗ್ಗೆ ಪ್ರಚಾರ ಮಾಡಬೇಕು ಇಲ್ಲ ಅಂತಂದರೆ ತುಂಬ ದುಡ್ಡು ಖರ್ಚು ಮಾಡಬೇಕಾಗುತ್ತೆ ಇಲ್ಲಿ ಖರ್ಚು ಮಾಡಿದಂಗೆ ಒಂದು ಸ್ವಲ್ಪ ಪ್ರಚಾರ ಮಾಡ್ಬೋದು ಮತ್ತು ಇಲ್ಲೆಲ್ಲದಕ್ಕಿ ನಮ್ಮ ಎಲ್ಲಕ್ಕೆ ಒಳ್ಳೊಳ್ಳೆ ಟ್ಯಾಲೆಂಟ್ ಇದೆ ಎಸ್ಪೆಷಲಿ ಅವತ್ತು ನಾನು ಪ್ರೋಮೋ ಮಾಡಿದಾಗ್ಲೇ ಸಾರ್ ಬಗ್ಗೆ ತುಂಬ ಫ್ಯಾನ್ ಆದ ಎಷ್ಟು ಬೇಕು ಎಷ್ಟು ಶಾರ್ಟ್ ಬೇಕು ಅಷ್ಟನ್ನೇ ಮಾಡಿ ನಾನು ಬಿಲೀವ್ ಮಾಡೋಕ್ಕಾಗಿಲ್ಲ ಅಷ್ಟು ದೊಡ್ಡ ಪ್ರೋಮೋ ಹಿಟ್ಟಾಗಿದೆ ಆಲ್ಮೋಸ್ಟ್ ಒಂದು ಟೂ ಪಾಯಿಂಟ್ ಫೈವ್ ಮಿಲಿಯನ್ ಜನಕ್ಕೆ ಇನ್ಸ್ಟಾಗ್ರಾಮಲ್ಲಿ ರೀಚ್ ಆಗಿದೆ ಅದು ಒಂದು ದೊಡ್ಡ ಅಚೀವ್ಮೆಂಟು ಕೂಡ ಸೊ ಅವ್ರ ಜೊತೆ ಇದ್ದೀನಿ ಮತ್ತು ನಮ್ಮ ನಿರ್ಮಾಪಕರು ಅವರು ಶಿವಧ್ವಜಿಯವರು ಮತ್ತು ಸಾರ್ ಜೊತೆ ಮಾಡ್ತಾ ಇದ್ದೀನಿ ಇನ್ನು ಆ್ಯಸ್ ಎ ಯೂಶಲ್ ನನ್ನ ಈ ತರ್ಟಿ ಒನ್ ಇಯರ್ಸ್ ಜರ್ನಿಯಲ್ಲಿ ನೀವೆಲ್ಲ ನನಗೆ ಎಲ್ಲ ರೀತಿಯಾದ ಸಪೋರ್ಟ್ ಕೊಟ್ಟಿದ್ದೀರಾ ನನಗೆ ಇಷ್ಟು ಮಾತಾಡೋಕ್ಕೆ ಧೈರ್ಯ ಕೊಟ್ಟಿದ್ದೀರಾ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಸದಾಕಾಲ ಅದೇ ರೀತಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ನಾವು ಎಪಿಸೋಡ್ನ ಶುರು